समाज के हर लोग हैं यहाँ पे, एक ही कौम नहीं है, हर कैटेगरी के हैं। अम्बेडकर के तौहीन को हम बर्दाश्त नहीं कर सकते, क्योंकि अम्बेडकर लिखे हैं संविधान में तो हर कौम को लिखे हैं, ये कौम को नहीं है। हर मज़हब के लिए, हर मज़हब के लिखे हैं। वो आज उससे क्या करना वो तो अमित शाह को कड़ी पार नहीं, दुनिया से पार करना उसे। ये हमारा तो ये हुक्म नहीं है, हमारा पब्लिक का डिमांड है, क्योंकि गृह मंत्री कैसा रहना उसे मालूम नहीं है। होम मिनिस्टर किसे बोलते मालूम है, होम किसे बोलते हैं, हर हर पब्लिक को लेकर चलना चाहिए। उन क्या कर रहा है, खाली बीजेपी मेरा मोदी मेरा बोल रहा है, दूसरा कौम नहीं है। और बोलते हैं उन अम्बेडकर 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 नहीं बोला करते, भगवान मंगल होता है। और इलेक्शन मोमेंट में क्या बोलते हैं उन बीजेपी वाले, मोदी मोदी बोलते हैं कि मोदी भगवान है क्या बोलता हूँ मैं मैं बोलता हूँ उसे चौबीस घंटे नहीं कभी भी उसे राजीनामा देना और एम पी क्या बोलते हैं, एम पी एम पी को एग्जाम देना हूँ। आइए
ಭಾರತ ದೇಶದಲ್ಲಿ ಮಾನ್ಯ ಏನು ಏನು ಗೌರವಾನ್ವಿತ ಸ್ಥಾನದಲ್ಲಿರ್ತಕ್ಕಂಥ ಸಂವಿಧಾನ ಹುದ್ದೆಯಲ್ಲಿರ್ತಕ್ಕಂಥ ಅವರು ಏನು ಅಮಿತ್ ಶಾ ಏನು ಏನಪ್ಪ ಅಂತಂದ್ರೆ, ಈ ರಾಜ್ಯದ ಈ ದೇಶದಲ್ಲಿ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಗೌರವಪೂರ್ವಕವಾಗಿ ಒಂದು ಸಾಕ್ತಾ ಇದ್ದೀವಿ.
ಖಾನ್ ಸಾಬ್.
ಈ ಜನಕ್ಕೆ, ಈ ಒಂದು ಮಹಾತ್ಮರಿಗೆ, ಈ ದೇಶದ ಮಹಾತ್ಮರಿಗೆ ಒಂದು ಆ ಒಂದು ಪದವನ್ನು ಬಳಸಿರ್ತಕ್ಕಂಥದ್ದು ಏನು ಇವತ್ತ ಅಂಬೇಡ್ಕರ್ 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 ತಕ್ಕಂಥ ಏನು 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 ಎಷ್ಟು ನೆನೆಸ್ಕೊಳ್ತಾ ಇದ್ದೀವಿ. ಅಯ್ಯೋ, ಅದೇ ನನ್ನ ದೇವರನ್ನು ನೆನೆಸಿದ್ರೆ ಏಳೇಳು ಜನ್ಮದ ಪುಣ್ಯ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಅದು ಇಡೀ ಮನುಕುಲಕ್ಕೆ ಒಂದು ನೋವುಂಟನ್ನು ಮಾಡಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ವ ಜನಾಂಗದ ಶಾಂತಿಯ ತೋಟ ಇದ್ದಂಗ. ಅವರು ಸರ್ವ ಸರ್ವ ಜನಾಂಗದ ಕಾನೂನದ ಅಡಿಯಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅಂತ ಮಹಾತ್ಮರಿಗೆ, ಈ ದೇಶದಾದಂಥ ಇಡೀ ಮನುಕುಲದ ಕತ್ತಲಲ್ಲಿ ಇರ್ತಕ್ಕಂಥ ಮನುಕುಲಕ್ಕೆ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಮಹಾತ್ಮರಿಗೆ ಅವಮಾನ ಮಾಡಿರೋದು ಇದು ಸಹಿಸಲಾಗದು. ಅದಕ್ಕಾಗಿ ಇಡೀ ಸಮಾಜ, ಇಡೀ ಎಲ್ಲ ವರ್ಗದ ಜನ ಮನುಕುಲದ ಉದ್ಧಾರಕನ ಆ ಒಂದು ಅವಹೇಳನ ಮಾಡಿರ್ತಾ ಇರ್ತಕ್ಕಂಥ ನಾಯಕನ ಅಮಿತ್ ಶಾಗೆ ಇವತ್ತು ನಾವು ಗಡಿಪಾರು ನೀಡಬೇಕು ಅಂತೇಳಿ ಆಗ್ರಹ ಮಾಡ್ತೀವಿ ತಮ್ಮ ಪತ್ರಕರ್ತರ ಮೂಲಕ. ಹಾಗಾಗಿ ಇಡೀ ಒಂದು ಒಂದು ವ್ಯವಸ್ಥೆ ಒಂದು ರಕ್ಷಣೆ ನೀಡಬೇಕಾಗಿ, ದೇಶ ರಕ್ಷಣೆ ನೀಡಬೇಕಾಗಂಥವ್ರು ಇವತ್ತು ಈ ಥರ ಹೇಳಿಕೆ ನೀಡಬಾರ್ದಾಗಿತ್ತು. ಇಂಥವ್ರನ್ನ ಗಡಿಪಾರು ಮಾಡಿ ಇಡೀ ದೇಶದಿಂದ ಓಡಿಸ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಮತ್ತು ಇದೇನು ದೇಶದಲ್ಲಿ ಮುಂದೆ ಮುಂದೆ ಅಹಿತಕರ ಘಟನೆಗಳನ್ನ ಆಗ ರೀತಿಯಿಂದ ಮತ್ತು ಉಗ್ರ ಸ್ವರೂಪಿಗೆ ಆ ಹೋರಾಟವನ್ನು ಆಗ್ಬಾರ್ದು ಅಂತ ಹೇಳಿ ಕೇಸಿಂದ ಇದನ್ನು ಕ್ಷಮೆ ಕ್ಷಮೆ ಕೇಳಬೇಕು ಅಮಿತ್ ಶಾ ಅವರು ಅಂತ ಹೇಳಿ ಮಾತನ್ನ ಈ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ಕಲಬುರಗಿ ಬಂದ್ಗೆ ಸಂಪೂರ್ಣವಾಗಿ ಬೆಂಬಲಿಸಲಿಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಕಲಬುರಗಿ ಜಿಲ್ಲೆಯ ಎಲ್ಲ ಜಾತಿ, ಎಲ್ಲ ಜನಾಂಗದವರು ಸೇರಿ ಈ ಬೆಂಬ ಬಂದನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಬಂದ್ ಆಚರಣೆ ಮಾಡಲಿಕ್ಕೆ ಮೂಲ ಕಾರಣ ಏನಂದರೆ, ಈ ದೇಶದ ಸಂವಿಧಾನ ಶಿಲ್ಪಿ, ನಮ್ಮೆಲ್ಲರಿಗೆ ಆರಾಧಕರು ಮತ್ತು ಮಾರ್ಗದರ್ಶಕರು, ನಮ್ಮೆಲ್ಲ ಬದುಕಿಗೆ ಮ- ಕಾರಣೀಕೃತರಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೆಸರನ್ನು ತಗೊಂಡು ಅದು ಸ್ವರ್ಗ ನರಕ ಜೊತೆ ಹೋಲಿಸಿದಕ್ಕೆ ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವರ ಮಾತನ್ನ ಖಂಡಿಸಿ ನಾವು ಈ ಬಂದನ್ನು ಆಚರಣೆ ಮಾಡ್ತಾ ಇದ್ದೇವೆ. ಯಾಕೆ ಈ ದೇಶದಲ್ಲಿ ಕಳೆದ ಹನ್ನೊಂದು ವರ್ಷದಿಂದ ನರೇಂದ್ರ ಮೋದಿಯವರ ಹೆಸರನ್ನು ತಗೊಂಡು ಮೋದಿ ಮೋದಿ ಅಂತ ದೇಶ ವಿದೇಶಗಳಲ್ಲಿ ಚೀಲ್ತಾ ಇದ್ದಾರೆ. ಅವಾಗ ಅಮಿತ್ ಶಾಗೆ ಸ್ವರ್ಗ ನರಕ ನೆನಪು ಬಂದಿಲ್ಲ.
ಅದು ವಿಶೇಷವಾಗಿ ಯಾರು ಮನುಸ್ಮೃತಿಯನ್ನು ಸುಟ್ಟಿದ್ದಾರೋ, ಮನುಸ್ಮೃತಿಯನ್ನು ವಿರೋಧಿಸಿದ್ದಾರೋ, ಮನುಸ್ಮೃತಿಯಿಂದ ಈ ದೇಶದಲ್ಲಿ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ ಅನ್ಯಾಯ ಆಗಿದ್ದೋ ಅಂಥ ಒಂದು ವಿಷಯವನ್ನು ತಗೊಂಡು ಸ್ವರ್ಗ ನರಕದ ಜೊತೆ ಮಾತಾಡ್ತಕ್ಕಂಥ ಈ ಅಮಿತ್ ಶಾ ವಿಷಯವನ್ನು ಸಂಪೂರ್ಣವಾಗಿ ಖಂಡಿಸ್ತೇವೆ. ಅಮಿತ್ ಶಾ ಈ ದೇಶದ ಪ್ರಧಾನಮಂತ್ರಿ ಪದದಿಂದ ಹಿಂದೆ ಸರಿಬೇಕು, ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು, ರಾಷ್ಟ್ರಪತಿಯವರು ಅವರು ಸಂಸತ್ ಸದಸ್ಯತ್ವವನ್ನು ರದ್ದು ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಇಟ್ಕೊಂಡು ನಾವೆಲ್ಲ ಜಾತಿಯ ಎಲ್ಲ ಜನಾಂಗದ ಜನ ಸೇರಿ ನಾವಿಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಹಳ್ಳಿ ಹಳ್ಳಿಗಳಿಂದ ಜನ ಬಂದಿದ್ದಾರೆ. ನಾನು ಮೆಹರಾಜ್ ಪಟೇಲ್ ತಾವರ್ಗೇರ, ನಮ್ಮ ಸಂಜೀವ್ ಶೆಟ್ಟಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮತ್ತು ನಮ್ಮ ತಾವರ್ಗೇರ ಜನ ಬಂದಿದ್ದಾರೆ, ನಿಜಾಮುದ್ದೀನ್ ಅವರಿದ್ದಾರೆ, ಮತ್ತು ಮಹಬೂಬ್ ಸಾಬ್ ಇದ್ದಾರೆ. ನಮ್ಮೆಲ್ಲರೂ ಸೇರಿಕೊಂಡು ನಾವು ಬೃಹತ್ ಪ್ರಮಾಣದ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಈ ಒಂದು ಬಂದ್ಗೆ ಸಂಪೂರ್ಣವಾಗಿ ಬೆಂಬಲಿಸ್ತೇನೆ. ಧನ್ಯವಾದ.
ಇವಾಗ ಇವತ್ತು ಇವತ್ತೇನು ಕಲಬುರಗಿ ಏನು ಬಂಧನ ಹಮ್ಮಿಕೊಂಡಿದ್ರಿ, ಎಲ್ಲಾ ಸಮುದಾಯದವರು ಕೂಡಿ, ಅಲ್ಪಸಂಖ್ಯಾತರು ಹಿಡಿದು ಎಲ್ಲಾ ಸಮುದಾಯದವರು ಕೂಡಿ ಬಂಧನ ಕರೆ ಕೊಟ್ಟಿದ್ದೀರಾ. ಆದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಮಾತ್ರ ಬಂದ್ ಕರೆ ಕೊಟ್ಟಿದ್ರಿ. ಮುಂದಿನ ದಿನಗಳನ್ನು ರಾಜ್ಯಾದ್ಯಂತ ಹೋರಾಟ ಆಗುತ್ತಾ? ಅಮಿತ್ ಶಾ ಅವರು ವಜಾಗೊಳಿಸ್ತಾ ಇದ್ದಾರೆ, ರಾಜ್ಯಾಂತ ಹೋರಾಟ ಹಮ್ಮಿಕೊಳ್ತೀರಾ ಅಂತ?
ನಾವು ಬದುಕಿನಲ್ಲಿ ಅಲ್ಪಸಂಖ್ಯಾತರು, ಹಿಂದುಳಿದವರು, ತುಳಿತಕ್ಕೊಳಗಾದವರು ಇಡೀ ಜೀವನ ಪರ್ಯಂತರ ಹೋರಾಟ ಮಾಡೋದಿದೆ, ನಮ್ಮ ಬದುಕೇ ಹೋರಾಟವಾಗಿದೆ. ಅದು ವಿಶೇಷವಾಗಿ ಅಮಿತ್ ಶಾ ಅವರ ಹೇಳಿಕೆಯನ್ನ ಖಂಡಿಸಿ ಎಲ್ಲಿವರೆಗೆ ಅವರು ರಾಜೀನಾಮೆ ಕೊಡುವುದಿಲ್ಲೋ, ಅವರ ಸದಸ್ಯತ್ವ ಹೋಗುವುದಿಲ್ಲೋ, ಅಥವಾ ಅವರು ಸಾರ್ವಜನಿಕವಾಗಿ ಈ ದೇಶಕ್ಕೆ ಕ್ಷಮೆ ಕೇಳುವುದಿಲ್ಲೋ, ಸಂವಿಧಾನದ ಪೀಠದ ಮೇಲೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ರೀತಿ ಅನ್ಯಾಯ ಮಾಡಿದಾಗ ಅದು ಸಹಿಸಿಕೊಳ್ಳಕ್ಕಾಗಲ್ಲ. ನಮ್ಮ ಹೋರಾಟ ನಿರಂತರವಾಗಿದೆ. ಎಲ್ಲ ಜಾತಿ, ಎಲ್ಲ ಸಮುದಾಯದ ಜನ ಸಂವಿಧಾನ ಪ್ರಿಯರು, ಸಂವಿಧಾನದಲ್ಲಿ ಅಡಿಯಲ್ಲಿ ಬದುಕ್ತಕ್ಕಂಥವ್ರು ಎಲ್ಲರೂ ಈ ಹೋರಾಟದಲ್ಲಿ ಸಕ್ರಿಯರಾಗಿರ್ತೇವೆ.
ಈ ಯಾವ ಸಂವಿಧಾನಕ್ಕೆ ಅಪಮಾನ ಮಾಡಿದ್ರು, ಆದ್ರೆ ಬಿಜೆಪಿ ಅವರು ಹೇಳೋ ಅದಕ್ಕೆ ಹೇಳ್ತೀರಾ?
ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗೆ, ಅವರ ಸಿದ್ಧಾಂತಕ್ಕೆ ಮತ್ತು ಈ ದೇಶದಲ್ಲಿ ಆಡಳಿತ ಹಿಂದೆ ನಿಂತು ನಡೆಸ್ತಕ್ಕಂಥ ಆರ್ ಎಸ್ ಎಸ್ಗೆ ಎರಡಕ್ಕೂ ತದ್ವಿರುದ್ಧವಾದಂಥ ವಿಚಾರಗಳಿವೆ. ಒಂದು, ಎಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಂಬಿದಂಥ ವಿಚಾರವನ್ನ ಆರ್ ಎಸ್ ಎಸ್ನವ್ರು ನಂಬಲಿಕ್ಕಾಗಲ್ಲ. ಆರ್ ಎಸ್ ಎಸ್ನವರು ಹಿಂದಿನ ಬಾಗಿಲಿನಿಂದ ಈ ದೇಶದಲ್ಲಿ ರಾಜಕೀಯ ಮಾಡ್ತಾ ಮಾಡ್ತಾ ಬಾಬಾ ಸಾಹೇಬ್ ಅವರಿಗೆ ಮುಂದಿಟ್ಕೊಂಡು ಮಾತಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ವಿಚಾರ ಒಂದ್ ವೇಳೆ ನಂಬುತ್ತಾರೆ ಅಂದ್ರೆ ಈ ದೇಶದಲ್ಲಿ ಎಷ್ಟೋ ಅನ್ಯಾಯಗಳಾಗ್ತಾ ಇವೆ. ದಲಿತರ ಮೇಲೆ ಅನ್ಯಾಯ ಆಗ್ತಾ ಇದೆ, ಹೆಣ್ಮಕ್ಳ ಮೇಲೆ ಅನ್ಯಾಯ ಆಗ್ತಾ ಇದೆ. ಹೆಣ್ಮಕ್ಳ ಬಗ್ಗೆ, ಮಹಿಳೆಯರ ಬಗ್ಗೆ ವಿಶೇಷವಾಗಿ ಮಾತಾಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಮತ್ತೆ ಅಸ್ಪೃಶ್ಯತೆ ಬಗ್ಗೆ ಮಾತಾಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಮತ್ತೆ ಯಾವ ಹಿಂದೂ ಧರ್ಮವನ್ನ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ತ್ಯಜಿಸಿ ಬೌದ್ಧ ಧರ್ಮ ದೀಕ್ಷೆ ಸ್ವೀಕಾರ ಮಾಡಿದಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ಸಂದರ್ಭದಲ್ಲಿ ನಾನು ಒಂದು ವಿಷಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವಾಗ ಬಾಬಾ ಸಾಹೇಬ್ ಅವರು ನಂಬಿಯವರಿದ್ದರೆ ಬಾಬಾ ಸಾಹೇಬ್ ಅವರು ಮಹಾಪರಿನಿರ್ವಾಣ ದಿವಸವನ್ನೇ ಆಯ್ಕೆ ಮಾಡಿಕೊಂಡು ಈ ದೇಶದಲ್ಲಿ ವಿವಾದಿತ ಸ್ಥಳವಾದಂಥ ಬಾಬ್ರಿ ಮಸೀದಿ ಧ್ವಂಸ ಮಾಡಿದ್ದು ಅವರ ವಿಚಾರವನ್ನು ಎದ್ದು ತೋರಿಸ್ತದೆ. ಯಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಷಯ ಬಂದಾಗ ಮುಸ್ಲಿಮರನ್ನ ಮುನ್ನೆಲೆಗೆ ಮುನ್ನೆಲೆಗೆ ಇಟ್ಕೊಂಡು, ಮುಸ್ಲಿಂ ರಾಷ್ಟ್ರವನ್ನ ಮುನ್ನೆಲೆಗೆ ಇಟ್ಕೊಂಡು ರಾಜಕೀಯ ಮಾಡ್ತಕ್ಕಂಥದ್ದು ಗೊತ್ತಾಗ್ತದೆ. ಅವರ ವಿಚಾರಧಾರೆ ಸ್ಪಷ್ಟ ಇದೆ. ಈ ದೇಶದಲ್ಲಿ ಮನುಸ್ಮೃತಿಯನ್ನ ಜಾರಿ ಇಡಬೇಕಂತಾರೆ. ಮತ್ತೆ ಶ್ರೀಮಂತರನ್ನ ಶ್ರೀಮಂತರಾಗಿ, ಬಡವರನ್ನ ಬಡವರಾಗಿ ಇಡ್ಲಿಕ್ಕೆ ಅವರು ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಳೆದ ಹತ್ತು ಹನ್ನೊಂದು ವರ್ಷದಿಂದ ಅವರ ಆಡಳಿತ ಅದೇ ಕೆಲಸ ಮಾಡ್ತಾ ಇದೆ. ಅವರ ಮುಖವಾಡನೆ ಅದೇ ಇದೆ, ಅದು ಬಯಲಾಗಿದೆ. ಅದು ಲೋಕಸಭೆಯಲ್ಲಿ ವಿಶೇಷವಾಗಿ ಎಷ್ಟೋ ಯಾವ ಯಾವ ಧರ್ಮದವರು ಪ- ಪುನರ್ಜನ್ಮವನ್ನು ನಂಬುವುದಿಲ್ಲ. ಈ ದೇಶದಲ್ಲಿ ಒಬ್ಬ ಸಂವಿಧಾನದ ಪೀಠದ ಮೇಲೆ ಇರ್ತಕ್ಕಂಥ ವ್ಯಕ್ತಿ ಪುನರ್ಜನ್ಮದ ಬಗ್ಗೆ ಮಾತಾಡಿ, ಸ್ವರ್ಗ ನರಕದ ಬಗ್ಗೆ ಮಾತಾಡಿ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜೊತೆ ಹೋಲಿಸಿ ನಿಂತಾಗ ಅದು ಅವರ ವಿಚಾರ, ಅವರ ಸಿದ್ಧಾಂತ ಹೊರಗೆ ಬಂದಿದೆ. ಅದು ಇನ್ನೂ ಹೊರಗೆ ಬರ್ತದೆ. ಅದಕ್ಕೆ ನಾವು ಸಂಪೂರ್ಣವಾಗಿ ಖಂಡಿಸ್ತೇವೆ. ಈ ದೇಶದ ಜನ ಒಂದಿಲ್ಲ ಒಂದಿನ ಕಿಚ್ಚೆದ್ದು ನಿಂದಿರ್ತಾರೆ, ಇದು ಪರಿವರ್ತನೆ ಆಗ್ತದೆ ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿರ್ತೇವೆ. ಅವ್ರಿಗೆ ವೈಚಾರಿಕವಾಗಿ ನಾವು ವಿರೋಧಿಸ್ತೇವೆ.